ಬಡ್ತಿ ನಿಲ್ಲಿಸಿ, ಬಡ್ತಿ ನಿಲ್ಲಿಸಿ, ಬಡ್ತಿ ನಿಲ್ಲಿಸಿ, ಬಡ್ತಿ ನಿಲ್ಲಿಸಿ, ಬಡ್ತಿ ನಿಲ್ಲಿಸಿ ಸರ್ಕಾರಕ್ಕೆ ಬಡ್ತಿ ನಿಲ್ಲಿಸಿ, ಬಡ್ತಿ ನಿಲ್ಲಿಸಿ, ಬಡ್ತಿ ನಿಲ್ಲಿಸಿ.
ಬಂಧುಗಳೇ, ಏನು ಇವತ್ತು ರಾಜ್ಯಾದ್ಯಂತ ಮೈಸೂರಿನ ಚಾಮುಂಡಿ ಬೆಟ್ಟದಿಂದ ಹೊರಟಂತ ಕ್ರಾಂತಿಕಾರಿ ಪಾದಯಾತ್ರೆ.
ಹಲೋ
ಈ ಕೂಡಲೇ ನಿಲ್ಲಿಸಲೇಬೇಕು. ಬಡ್ತಿಯನ್ನು ಈ ಕೂಡಲೇ ನಿಲ್ಲಿಸಲೇಬೇಕು. ಒಳ ಮೀಸಲಾತಿ ಜಾರಿ ಆಗಲೇಬೇಕು. ಒಳ ಮೀಸಲಾತಿ ಜಾರಿ ಬೇಕು. ಬಡ್ತಿ ನಿಲ್ಲಿಸದೆ ಮಾದಿಗರಿಗೆ ಅನ್ಯಾಯ ಮಾಡುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ.
ಬಡ್ತಿ ನಿಲ್ಲಿಸದ ಮಾದಿಗರ ಮನೆ ಹಾಳ ಕಾಂಗ್ರೆಸ್ ಸರ್ಕಾರಕ್ಕೆ, ಬಡ್ತಿ ನಿಲ್ಲಿಸದ ಮಾದಿಗರ ಮನೆ ಹಾಳ ಕಾಂಗ್ರೆಸ್ ಸರ್ಕಾರಕ್ಕೆ, ಬಡ್ತಿ ನಿಲ್ಲಿಸದ ಮಾದಿಗರ ಮನೆ ಹಾಳ ಕಾಂಗ್ರೆಸ್ ಸರ್ಕಾರಕ್ಕೆ.
ಎಲ್ಲಿಯವರೆಗೆ ಹೋರಾಟ? ದಯಮಾಡಿ ಕ್ರಾಂತಿಕಾರಿಗಳು ಸರ್ಕಲ್ನಲ್ಲಿ ಒಂದು ಮಾನವ ಸರಪಳಿಯನ್ನು ನಿಲ್ಲಿಸುವುದರ ಮೂಲಕ ನಮ್ಮ ಕೂಗನ್ನ ಸರ್ಕಾರಕ್ಕೆ ಮುಟ್ಟಿಸುವಂತ ಕೆಲಸವನ್ನು ಮಾಡಬೇಕು. ನಿಮ್ಮೆಲ್ಲರನ್ನು ಕೂಡ ಸರ್ಕಾರ ಸ್ವಲ್ಪ ವಿಶಾಲವಾಗಿ ಹಿಂದೆ ಹಿಂದೆ ಹಂಗೆ.
ಕಾಂಗ್ರೆಸ್ ಸರ್ಕಾರಕ್ಕೆ ಬಡ್ತಿ ನಿಲ್ಲಿಸಿ, ಬಡ್ತಿ ನಿಲ್ಲಿಸಿ, ಬಡ್ತಿ ನಿಲ್ಲಿಸಿ, ಬಡ್ತಿ ನಿಲ್ಲಿಸಿ. ಬಂಧುಗಳೇ, ಬಡ್ತಿ ನಿಲ್ಲಿಸದೆ ಒಳ ಮೀಸಲಾತಿ ಜಾರಿಗೊಳಿಸ್ತಿಲ್ಲ ಅಂದ್ರೆ ಈ ಕಾಂಗ್ರೆಸ್ ಸರ್ಕಾರಕ್ಕೆ ಮುಂದಿನ ಝಡ್ ಪಿ ಟಿ ಪಿ ಚುನಾವಣೆಗಳಲ್ಲಿ, ಮುಂದಿನ ಎಂ ಎಲ್ ಎ ಚುನಾವಣೆಗಳಲ್ಲಿ ತಕ್ಕ ಶಾಸ್ತಿಯನ್ನು ಮಾಡ್ತೀವಿ. ಈ ಪಕ್ಷಕ್ಕೆ ಸಮಾಧಿಯನ್ನು ಕಟ್ಟುವ ಕೆಲಸವನ್ನ karnataka ದ ಸಮಸ್ತ ಮಾದಿಗರು ಮಾಡ್ತೀವಿ ಅಂತ ಈ ಸರ್ಕಾರಕ್ಕೆ ಈ ಅರೆಬೆತ್ತಲೆ ಪಂಜಿನ ಮೆರವಣಿಗೆ ಮೂಲಕ ಎಚ್ಚರಿಕೆಯನ್ನು ಕೊಡ್ತಿದ್ದೀವಿ. ಈ ಬೆಂಕಿಯಿಂದಲೇ ನಿಮ್ಮ ಕಾಂಗ್ರೆಸ್ ಪಕ್ಷದ ಭವಿಷ್ಯವನ್ನು ಸುಟ್ಟು ಹಾಕ್ತೀವಿ ಅನ್ನುವಂತಹ ಎಚ್ಚರಿಕೆಯನ್ನ ಈ ಸರ್ಕಾರಕ್ಕೆ ಕೊಡ್ತಾ ಇದ್ದೀವಿ. ಜೈ ಭೀಮ್, ಜೈ ಮಾದಿಗ.
ಆತ್ಮೀಯ ನನ್ನೆಲ್ಲ ಒಡನಾಡಿ ಬಂಧುಗಳೇ, ಮಂಡ್ಯ ಜಿಲ್ಲೆ malavalli ತಾಲೂಕಿಗೆ ಪ್ರವೇಶ ಮಾಡಿದಂತಹ ನಮ್ಮ ಕ್ರಾಂತಿಕಾರಿ ಪಾದಯಾತ್ರೆ, ಅರೆಬೆತ್ತಲೆ ಪಾದಯಾತ್ರೆಯನ್ನ ಬಹಳ ಪ್ರೀತಿ ಮತ್ತು ವಿಜೃಂಭಣೆಯಿಂದ, ಗೌರವದಿಂದ ಸ್ವೀಕಾರ ಮಾಡಿದ್ದೀರಿ. ಮತ್ತೆ ತುಂಬ ಆತ್ಮೀಯತೆಯಿಂದ ಮತ್ತು ಸರ್ಕಾರಕ್ಕೆ ದಿಟ್ಟ ಉತ್ತರ ಕೊಡೋ ನಿಟ್ಟಿನಲ್ಲಿ ನಮ್ಮ ಈ ಕಾರ್ಯಕ್ರಮ ನಡೆಸ್ಕೊಂಡಿದ್ದೀರಿ. ಇವತ್ತು ಹಲಗೂರು, ಮಂಡ್ಯ ಜಿಲ್ಲೆ malavalli ತಾಲೂಕಿನ ಹಲಗೂರು ಆ ಹೋಬಳಿ, ಇಲ್ಲೂ ಕೂಡ ಇವತ್ತು ಪಂಜಿನ ಮೆರವಣಿಗೆ ನಡೆಸಿ ಸರ್ಕಾರಕ್ಕೆ ಉಗ್ರವಾದ ಎಚ್ಚರಿಕೆಯನ್ನು ಕೊಟ್ಟಿದ್ದೀರಿ. ಈ ಸಂದರ್ಭದಲ್ಲಿ ನಮ್ಮ ಈ ಜಿಲ್ಲೆಯ ಹೋರಾಟದ ಬಹುದೊಡ್ಡ ಶಕ್ತಿಯಾಗಿ ನಮಗೆ ಸಹಕಾರ ನೀಡಿದಂತಹ ಆಡ್ಲಿ ಮಂಜುನಾಥ್ ಮತ್ತು ಕೃಷ್ಣಮೂರ್ತಿಯವರು ಮತ್ತು ಅವರೆಲ್ಲ ಬಳಗದವರಿಗೆ, ಒಬ್ಬೊಬ್ಬರ ಹೆಸರು ಹೇಳಿದ್ರೆ ತಪ್ಪಾಗುತ್ತೆ, ಎಲ್ಲರ ಬಳಗದವ್ರಿಗೆ ನಮ್ಮ ಇಡೀ ಭೀಮಯಾತ್ರೆಗಳ ತಂಡದ ವತಿಯಿಂದ ಹೃದಯಪೂರ್ವಕವಾದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ. ಜೈ ಭೀಮ್, ಜೈ ಮಾದಿಗ.